ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಮೈ ಟ್ಯಾರೋ ಬಿ ಸ್ಪೆಷಲಿ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ನಿಮ್ಮ ಪರ್ಸನಿನ current energy ಚೆಕ್ ಮಾಡ್ತೀವಿ. ಅವರ ಎನರ್ಜಿ ಹೇಗಿದೆ ನಿಮ್ಮ ಕಡೆಗೆ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಆ್ಯಂಡ್ ಅವರ ಒಂದು ಮೆಸೇಜಸ್ ಏನು ಅಂತ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಸೊ ಮಾಡೋದಕ್ಕಾಗಿರಲ್ಲ. I am here today. And also ಯಾರ್ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು, ನನ್ನ ತಮ್ನೇಲಲ್ಲಿ ನನ್ನ ನಂಬರ್ನ ನಾನು ಕೊಟ್ಟಿದ್ದೀನಿ, ಆ ಕಾಲ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. And also personal reading paid readings ಆಗಿರುತ್ತೆ, ಯಾರಿಗೂ ಫ್ರೀ ರೀಡಿಂಗ್ಸ್ ಪ್ರೊವೈಡ್ ಮಾಡಲ್ಲ ಆ್ಯಂಡ್ ಯಾರಿಗೂ ಕೂಡ ಕಡಿಮೆ ಮಾಡೋದಿಲ್ಲ. It's fixed rate. Personal reading ನಾವೇನು ಚಾರ್ಜಸ್ ಇಟ್ಟಿದ್ದೀವಿ ಅದು ಫಿಕ್ಸ್ಡ್ ರೇಟ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗಲ್ಲ, ಓಕೆನಾ? ಸೊ I guess ಈ ಒಂದು ಮಂತ್ ಏನಿದೆ ತುಂಬಾ ಒಂದು ಹೆವಿ ಎನರ್ಜಿ ಇದೆ. ಈ ಮಂತ್ ಆ್ಯಕ್ಚುಲಿ ತುಂಬ ಸ್ಟ್ರೆಸ್ಫುಲ್ ಎನರ್ಜೀಸ್ ಇದೆ. ಆ್ಯಸ್ ಎ ಸಾರ್ ನಿನ್ನೆ ಕೂಡ ಒಂದು ದೊಡ್ಡ ಘಟನೆ ನಡೆದಿದೆ. ತುಂಬ ಹಾರ್ಟ್ ಬ್ರೇಕ್ ಆಗುವಂಥ ಒಂದು ಇಯರ್ ಇದು. ಸ್ಪೆಷಲಿ ಈವನ್ ಡಿಸೆಂಬರ್ ಮುಗಿಯೋ ತನಕನೂ, ಈ ಇಯರ್ ಕಂಪ್ಲೀಟ್ ಆಗೋ ತನಕನೂ ಆಲ್ಮೋಸ್ಟ್ ಎಲ್ಲ ಕಡೆ ಬರೀ ನೆಗೆಟಿವ್ಸ್ ಇರುತ್ತೆ, ಪಾಸಿಟಿವ್ ತೀರಾ ಕಡಿಮೆ. Because of number, like ಇದೊಂದು ನೀವು ಟೋಟಲ್ ಮಾಡಿದ್ರೆ ಟೂ ಟು ಫೈವ್ ಟೋಟಲ್ ಮಾಡಿದ್ರೆ ನೈನ್ ಬರುತ್ತೆ. ನೈನ್ ಅನ್ನೋದು ಮಾರ್ಸ್ ಎನರ್ಜಿ ಆಗಿರುತ್ತೆ. ಸೊ ಆದಷ್ಟು ಗಲಾಟೆ, ಕೋಪ, ದ್ವೇಷ ಅಥವಾ ನೆಗೆಟಿವಿಟೀಸ್, ಆಕ್ಸಿಡೆಂಟ್ಸ್ ಈ ಥರ ಎಲ್ಲ ಒಂದು ಏನು ಎಂಡಿಂಗ್ ಇರುತ್ತೆ ಅದಾಗುತ್ತೆ. ಇದು ಒಂದು ಸೈಕಲ್ ಆಗಿದೆ, ಎಂಡಿಂಗ್ ಸೈಕಲ್ ಆಗಿದೆ. ಸೊ ಈ ವರ್ಷ ಮುಗಿಯೋ ತನಕ ಇದೇ ರೀತಿ ಇರುತ್ತೆ. ತುಂಬ ಹೆವಿ ಎನರ್ಜಿ ಇದೆ, ಆದಷ್ಟು ಕೇರ್ಫುಲ್ ಆಗಿರಿ. ಆ್ಯಂಡ್ ಆಲ್ಸೋ ತರ್ಟೀನ್ತ್ ಫ್ರೈಡೇ ಏನಿದೆ ಅದು ತುಂಬ ಕೆಟ್ಟದು ಅಂತಾರೆ. ಸೊ ಬಿ ಕೇರ್ಫುಲ್, ಅದೊಂದು ನನ್ನ ರಿಕ್ವೆಸ್ಟ್ ಎಲ್ಲರಿಗೂ ಕೂಡ. So yeah, let start with your reading. ಜಾಸ್ತಿ ಡಿಲೇ ಮಾಡೋದು ಬೇಡ. ದಯವಿಟ್ಟು ಒಂದು ಇನ್ಹೇಲ್ ಮಾಡ್ಕೊಳ್ಳಿ, ನಿಮ್ಮ ಪರ್ಸನ್ನ ನೆನೆಸ್ಕೊಂಡು ಒಂದು ಡೀಪ್ ಬ್ರೀತ್ ತಗೊಳ್ಳಿ, ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, so that I can connect with your energy, ಓಕೆನಾ? ನಿಮ್ಮ ಎನರ್ಜಿ ಜೊತೆ ಕನೆಕ್ಟ್ ಆಗೋದಕ್ಕೆ ನನ್ನ ಅಲೌ ಮಾಡಿ, ನನ್ನ ಎನರ್ಜಿ ಜೊತೆ ನೀವು ಕನೆಕ್ಟ್ ಆಗಿ ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ. So what's in their head now? What's in their heart towards you? Okay, so ತುಂಬ ನೆಗೆಟಿವ್ ಎನರ್ಜಿ ಕಾಣಿಸ್ತಾ ಇದೆ. ಅವರ ಒಂದು ಹಿಡನ್ ಎಮೋಷನ್ಸ್ ಏನು? Okay, the last card, like reaction ಏನಿರುತ್ತೆ? Okay, so ಸೊ ಅವರ ಒಂದು ಮೈಂಡ್ಸೆಟ್ಟಲ್ಲಿ ನೋಡೋದಾದರೆ ಅಥವಾ ಅವರ ಒಂದು ಎನರ್ಜಿ, ಲೈಕ್ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಇಲ್ಲಿ ತುಂಬ ಜನ ಅವ್ರಿಗೆ ಹೇಳ್ಕೊಡ್ತಾ ಇರೋ ಥರ ಕಾಣಿಸ್ತಾ ಇದೆ ನನಗಿಲ್ಲಿ. ಅಂತ ಅಂದರೆ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದೆ ಅವರ ಕಡೆಯಿಂದ ಆಗಿರ್ಬೋದು ಅಥವಾ ಈ ಒಂದು ರಿಲೇಷನ್ಶಿಪ್ ಸ್ಪೆಷಲಿ ಅವರ ಕಡೆಯಿಂದ. ಓಕೆ, ನನಗೆ ನಿಮ್ಮ ಕಡೆಯಿಂದ ಅನ್ನೋದಕ್ಕಿಂತ ಜಾಸ್ತಿ ಅವರ ಕಡೆಯಿಂದ ಇಲ್ಲಿ ತುಂಬ ಜನದ ಇನ್ವಾಲ್ವ್ಮೆಂಟ್ ಇದೆ. ಅಂತಂದರೆ ನಿಮ್ಮ ಪರ್ಸನ್ಗೆ ಈ ಪರ್ಸನ್ ಜೊತೆ ಇರಬೇಡ, ಬೇಡ, ಇವ್ರು ನೆಸೆಸರಿ ನಿನಗಿಲ್ಲ, ಸುಮ್ಮನೆ ಏನಕ್ಕೆ ಅವ್ರ ಜೊತೆ ಇದು ಮಾಡ್ತೀಯಾ, ನಿನಗೆ ಸುಮ್ಮನೆ ನನ್ನ ಕರಿಯರ್ ಮೇಲೆ ಫೋಕಸ್ ಮಾಡು, ಇಲ್ಲ ಬೇರೆ ಪರ್ಸನ್ನ ನೋಡ್ಕೊ, ಈ ಥರ ಎಲ್ಲ ತುಂಬ ಜನ ಅವರ ಮೈಂಡಲ್ಲಿ ತುಂಬ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಇದು ಫ್ಯಾಮ್ಲಿ ಕೂಡ ಇನ್ವಾಲ್ವ್ಮೆಂಟ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. It's not only friends but also family ಕೂಡ ಇದ್ದಾರೆ, ಥರ್ಡ್ ಪರ್ಸನ್ ಕೂಡ, ಬೇರೆ ಬೇರೆ ಥರದ ಪರ್ಸನ್ ಇಲ್ಲಿ ತುಂಬ ಇನ್ವಾಲ್ವ್ ಮಾಡ್ತಾ ಇದ್ದಾರೆ, ಅವರ ಮೈಂಡ್ಸೆಟ್ನ ಹಾಳು ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಪರ್ಸನ್ಗೂ ಕೂಡ ಈ ಎಲ್ಲ ಯೋಚನೆಗಳಿಂದ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಓಕೆನಾ, ಲೈಕ್ ಅವ್ರಿಗೆ ಕರೆಕ್ಟಾಗಿ ಪ್ರಾಪರಾಗಿ ಅವ್ರಿಗೆ ಡಿಸಿಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ because of so many opinions. ಇಲ್ಲಿ ತುಂಬಾ ಒಪಿನಿಯನ್ಸ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಅವ್ರಿಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. Like if they have to move on ಅಥವಾ ಇಲ್ಲೇ ಇರಬೇಕಾ, ಈ ರಿಲೇಷನ್ಶಿಪ್ಗೆ ವರ್ಕ್ ಮಾಡಬೇಕಾ ಅಥವಾ ಏನು ಮಾಡಬೇಕು ಅನ್ನೋದೊಂದು ಅವ್ರಿಗೊಂದು ಕ್ಲಾರಿಟಿ ಇಲ್ಲಿ ಸಿಗ್ತಾ ಇಲ್ಲ. ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಮೆಂಟಲಿ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈವನ್ ಅವ್ರಿಗೆ ಅವ್ರ ವರ್ಕ್ ಮೇಲೆ ಕೂಡ ಫೋಕಸ್ ಮಾಡೋದಕ್ಕಾಗ್ತಾಯಿಲ್ಲ because of this situation. ಇಲ್ಲಿ ಏನು ನಡೀತಾ ಇದೆ ಅಲ್ಲ, ನಿಮ್ಮ ಇಬ್ಬರ ಮಧ್ಯೆ ಪ್ರೆಸೆಂಟ್ ಏನು ನಡೀತಾ ಇದೆ ಅದರಿಂದ ಅವ್ರಿಗಿಲ್ಲಿ ಫೋಕಸ್ ಮಾಡೋದಕ್ಕಾಗ್ತಿಲ್ಲ. ಇಲ್ಲಿ ತುಂಬ ಜನ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿದ್ದೀರಾ. ನೀವಿಬ್ಬರು ಒಟ್ಟಿಗೆ ಅಂತೂ ಖಂಡಿತವಾಗ್ಲೂ ಇಲ್ಲ, ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಇಲ್ಲ ಅಂತಾರೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇಲ್ಲಿ ನಡೀತಾ ಇದೆ for so many of you people. And ತುಂಬ ಜನಕ್ಕಿಲ್ಲಿ ನೀವು ನಿಮ್ಮ ಪರ್ಸನ್ ಜೊತೆನೇ ಇರ್ಬೋದು, even on and off situation ಕೂಡ ಇಲ್ಲಿ ಇರ್ಬೋದು. But most of them here are no contact, on and off, ಇಲ್ಲ ಅಂತಂದರೆ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ನಡೀತಾ ಇದೆ. ಸೊ ಈ ಎಲ್ಲ ತಲೆ ಬಿಸಿಲಿಗೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲ್ಲೇ ಇವಾಗ ಅವರ ಮನಸ್ಸಲ್ಲೂ ಕೂಡ ಕನ್ಫ್ಯೂಷನ್ ಇದೆ. ಲೈಕ್ ಇದೇ ಒಂದು ಪರ್ಸನ್ ನನಗೆ ರೈಟ್ ಪರ್ಸನ್ನ ಇಲ್ಲ ಬೇರೆ, ಅವ್ರ ಮುಂದೆ ತುಂಬ ಆಪ್ಷನ್ಸ್ ಇರೋದ್ರಿಂದ ಅವ್ರಿಗೆ ಕರೆಕ್ಟಾಗಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಆಪ್ಷನ್ಸ್ ಇನ್ the sense ಬರೀ ಹುಡುಗಿರು ಅಥವಾ ಹುಡುಗಿರು ಅಂತ ಹುಡುಗರು ಅಂತ ನಾನು ಹೇಳ್ತಾ ಇಲ್ಲ. ಆಪ್ಷನ್ಸ್ ಅಂತಂದ್ರೆ ಅವರ ಲೈಫಲ್ಲಿ ಅವರ ಒಂದು ಪ್ರಯಾರಿಟೀಸ್ ಏನಿದೆ ಅದು ತುಂಬ ಬೇರೆ ಬೇರೆ ಕಾಣಿಸ್ತಾ ಇದೆ. ಇವಾಗ ಅವರು ನಿಮ್ಮನ್ನು ಪ್ರಯಾರಿಟಿಯಾಗಿ ನೋಡ್ಬೇಕಾ, ಇಲ್ಲ ಬೇರೆಯವ್ರನ್ನ ಪ್ರಯಾರಿಟಿಯಾಗಿ ನೋಡಬೇಕಾ, ಅವರ ಕರಿಯರ್ನ ಪ್ರಯಾರಿಟಿಯಾಗಿ ನೋಡಬೇಕಾ, ಈ ಥರ ಎಲ್ಲ ತುಂಬ ಅವರಿಗೆ ಯೋಚನೆಯಲ್ಲಿ ಬರ್ತಾ ಇದೆ. ತುಂಬ ಲಾಸ್ಟ್, ಲೈಕ್ ಓಕೆ ನಂಗೆ ಏನು ಮಾಡಬೇಕು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ನಾನು ತುಂಬ ತಲೆ ಬಿಸಿ ಆಗ್ತಾ ಇದೆ, ಕರೆಕ್ಟಾಗಿ ನಂಗೆ ಡಿಸೈಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಈ ಒಂದು ಮನಸ್ಸಲ್ಲೂ ಅಷ್ಟೇ ತಲೆನೂ ಅಷ್ಟೇ ತುಂಬ ಕನ್ಫ್ಯೂಷನ್ಸ್ಗಳಿದೆ, ಲಾಟ್ಸ್ ಆಫ್ ಒಪಿನಿಯನ್ಸ್ ಇದೆ, ತುಂಬ ತಲೆ ಬಿಸಿ ಮಾಡ್ಕೊಳ್ತಾ ಇದ್ದಾರೆ, ಎಲ್ಲದನ್ನೂ ಒಟ್ಟಿಗೆ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅಂತಂದರೆ ಕರಿಯರಲ್ಲೂ ಕೂಡ ಸೆಟಲ್ ಆಗಬೇಕು, ಈ ಕಡೆ ನಿಮ್ಮ ಕಡೆ ಕೂಡ ನಿಮ್ಮ ಮನ್ಸು ಗೆಲ್ಲಬೇಕು, ಅಥವಾ ನಿಮ್ಮ ಕಡೆ ಕೂಡ ಬರಬೇಕು, ಇಲ್ಲ ಬೇರೆಯವ್ರಿಗೆ ಯಾವ್ದಾದ್ರು ಆಪ್ಷನ್ಸ್ಗಳಿದ್ರೆ ಅದನ್ನು ಚೂಸ್ ಮಾಡಬೇಕಾ ಇಲ್ಲ ನಿಮ್ಮ ಚೂಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವು ಒಂದಿಲ್ಲಿ ಆಪ್ಷನ್ಸಾಗಿ ಕಾಣಿಸ್ತಾ ಇದ್ದೀರಾ ನನ್ನ ಪ್ರಕಾರ, ಓಕೆನಾ. ಇಲ್ಲಿ ಅವ್ರು ನಿಮ್ಮನ್ನ ಪ್ರಯಾರಿಟಿ ಅಂತ ನೋಡೋದಕ್ಕಿಂತ ಜಾಸ್ತಿ ಓಕೆ ಇವರು ಒಂದು ಇದ್ದಾರೆ, ಇವ್ರನ್ನ ಏನು ಮಾಡಬೇಕು ನನಗಿಲ್ಲಿ ಐಡಿಯಾ ಬರ್ತಿಲ್ಲ ಅನ್ನೋ ಥರ ಇವ್ರಿಗೆ ನನಗಿಲ್ಲಿ ಕಾಣಿಸ್ತಾ ಇದೆ. ಅದು ಒಳ್ಳೇದಾ ಕೆಟ್ಟದಾ I don't know, ಅದು ನಿಮ್ಮ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಆ್ಯಂಡ್ ಆಲ್ಸೋ ಸ್ವಲ್ಪ ಡಿಪ್ರೆಷನಲ್ಲಿರೋ ಥರ ನನಗೆ ಈ ಪರ್ಸನ್ ಕಾಣಿಸ್ತಾ ಇದ್ದಾರೆ. ಡಿಪ್ರೆಷನ್ ಇಲ್ಲ, ಸ್ವಲ್ಪ ನೆಗೆಟಿವ್ ಎನರ್ಜಿಲಿರೋ ಥರ ನನಗೆ ಈ ಪರ್ಸನ್ ಕಾಣಿಸ್ತಾ ಇದ್ದಾರೆ. ಈ ಒಂದು ಪರ್ಸನ್ ಏನಿದ್ದಾರಲ್ಲ, ಒಂದು ನೆಗೆಟಿವ್ ಎನರ್ಜಿಯಿಂದ ಅವರ ಲೈಫ್ ಕೂಡ ಹಾಳು ಮಾಡ್ಕೊಳ್ತಾ ಇದ್ದಾರೆ. Maybe some of them could be in addiction, ಬೇರೆ ಯಾವ್ದಾರು ಒಂದು ಅಡಿಕ್ಷನ್ನಲ್ಲಿ ಕೂಡ ಇರ್ಬೋದು ಅಥವಾ ಬೇರೆ ಬೇರೆ ಥರ ಯೋಚನೆಗಳಿರ್ಬೋದು. ಬಟ್ ಇಲ್ಲಿ ನೀವು ಒಂದು ಆಪ್ಷನ್ ಆಗೋ ಕಾಣಿಸ್ತಾ ಇದ್ದೀರಾ, ಅವರು ಬೇರೆ ಬೇರೆ ಆಪ್ಷನ್ಸು ಇದ್ದಾರೆ. ಸೀರಿಯಸ್ ಆಗಂತೂ ನಿಜವಾಗ್ಲೂ ಇಲ್ಲ ನಿಮ್ಮ ಕಡೆಗೆ ಈ ಪರ್ಸನ್ ಏನಿದ್ದಾರೆ ರೈಟ್ ನಾವು they are not serious about you. ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಸೀರಿಯಸ್ನೆಸ್ ಅಂತೂ ನಿಜವಾಗ್ಲೂ ನನಗಿಲ್ಲಿ ಕಾಣಿಸ್ತಾ ಇಲ್ಲ. Because ಇಲ್ಲಿ ಏನು ಗೊತ್ತಾ, ಮೆಸ್ಮರೈಸ್ ಆಗಿದ್ದಾರೆ. ಇವಾಗ ಮಕ್ಳ ಮುಂದೆ ಹೆಂಗೆ ಚಾಕ್ಲೇಟ್ಸ್ಗಳನ್ನೆಲ್ಲ ತೊಗೊಂಡೋಗಿ ಇಟ್ಟಾಗ ನಾನು ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಒಟ್ನಲ್ಲಿ ಎಲ್ಲ ಬೇಕು ಅವ್ರಿಗೆ ಅಲ್ವಾ. ಮಕ್ಳಿಗೆ ಏನು ಎಲ್ಲ ಚಾಕ್ಲೇಟ್ಸ್ ಬೇಕು, ಬಟ್ ಯಾವ್ದು ಫಸ್ಟ್ ಯಾವ್ದು ಸೆಕೆಂಡ್ ತಿನ್ನಬೇಕು ಅಂತ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗ್ತಾರೆ. ಸೊ ಅದೇ ಥರ ನಿಮ್ಮ ಪರ್ಸನ್ಗೂ ಕೂಡ ಇಲ್ಲಿ ಏನು ತಿನ್ನಬೇಕು ಏನು ಬಿಡಬೇಕು ಗೊತ್ತಾಗ್ತಾ ಇಲ್ಲ, ತುಂಬ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಆ್ಯಂಡ್ ಅವರ ಒಂದು ಇಡೋನ್ ಇಮೋಷನ್ಸ್ ಏನು ನಿಮ್ಮ ಕಡೆಗೆ, ಲೈಕ್ ಏನು ಅಡ್ಮಿಟ್ ಮಾಡ್ಕೋತಾ ಇಲ್ಲ, ಅವ್ರಿಗೆ ಅವ್ರು ಏನು ಒಪ್ಕೊಳ್ತಾ ಇಲ್ಲ ಅಂತಂದರೆ, ಲೈಕ್ ಹೌದು ನಿಮಗೋಸ್ಕರ ಅವರ ಮನಸ್ಸಲ್ಲಿ ಫೀಲಿಂಗ್ಸ್ ಗ್ರೋ ಆಗ್ತಾ ಇದೆ, ಕಂಪ್ಲೀಟಾಗಿ ಕಟ್ ಆಫ್ ಆಗಿಲ್ಲ, ಏನೋ ಒಂದು ಇದನ್ನ there is still there. ಅವ್ರು ನಿಮ್ಮ ಜೊತೆ ಮಾತು ಮಾತಾಡಬೇಕು ಅಂತ ಇದ್ದಾರೆ, ಕಮ್ಯುನಿಕೇಟ್ ಮಾಡಬೇಕು ಅಂತ ಇದ್ದಾರೆ, ಅಥವಾ ಈ ಒಂದು ರಿಲೇಷನ್ಶಿಪ್ನ ಇನ್ನೂ ಎಕ್ಸ್ಟೆಂಡ್ ಮಾಡಬೇಕು, ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಪಾಸಿಟಿವ್ ತರಬೇಕು ಅಂತ ಇವ್ರಿಗೆ ತುಂಬ ಅನ್ನಿಸ್ತಾ ಇದೆ. ತುಂಬ ಅಂದರೆ ತುಂಬ ಅನ್ನಿಸ್ತಾ ಇದೆ. ಬಟ್ ಅದನ್ನ ಹೈಡ್ ಮಾಡ್ತಾ ಇದ್ದಾರೆ. ಸ್ಪೆಷಲಿ ಕಮ್ಯುನಿಕೇಷನ್, ತುಂಬ ಜನ ನೋ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಕಮ್ಯುನಿಕೇಷನ್ ಆಗ್ದಲೇ ಇರೋ ಕಾರಣ ಅವರು ನಿಮ್ಮ ಜೊತೆ ಮಾತಾಡಬೇಕು ಅಂತ ತುಂಬ ಇಷ್ಟ ಆಗ್ತದೆ, ಬಟ್ ಆಗ್ತಾಯಿಲ್ಲ because of so many things. ಅವ್ರಿಗೆ ಅವ್ರು ಸುಮ್ಮನೆ ಪಾಸಲ್ಲಿದ್ದಾರೆ. ಓಕೆ, ನಾನು ಇವಾಗ ಏನೂ ಮಾಡಲ್ಲ, ನನಗೆ ರಿಲೇಷನ್ಶಿಪ್ಪಲ್ಲಿ ಗ್ರೋತ್ ಬೇಕು, ಬಟ್ ನಂಗೆ ಬೇರೆದೂ ಕೂಡ ಬೇಕು. ಅರ್ಥ ಆಗ್ತಿದೆಯಾ? ಪ್ರಾಬ್ಲಮ್ ಇಲ್ಲ, ಅರ್ಥ ಆಗ್ತಿದೆಯಾ? ನನಗೆ ಈ ರಿಲೇಷನ್ಶಿಪ್ ಬೇಕು, ಈ ಪರ್ಸನ್ ಬೇಕು ನನಗೆ, ಬಟ್ ಬೇರೆದು ನನಗೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ಇಲ್ಲಿ ಇವ್ರಿಗೆ ಇವರು ಕನ್ಫ್ಯೂಸ್ ಆಗಿದ್ದಾರೆ. ಓಕೆ, ಸ್ವಲ್ಪ ಬರ್ತಾರೆ ನಿಮ್ಮ ಕಡೆಗೆ ಬರ್ತಾರೆ, ಮತ್ತೆ ವಾಪಸ್ ಹಂಗೆ ಯೂ ಟರ್ನ್ ತೊಗೊಂಡು ಹೋಗ್ತಾರೆ, ಮತ್ತೆ ಬರ್ತಾರೆ, ಮತ್ತೆ ಯೂ ಟರ್ನ್ ತೊಗೊಂಡು ಹಿಂಗೆ ಹೋಗ್ತಾ ಇದ್ದಾರೆ. ಸೊ ಅದೇ ಇಲ್ಲಿ ನನಗಿಲ್ಲಿ ಕಾಣಿಸ್ತಾ ಇದೆ. That's the main problem here. ಅವರ ಒಂದು ಸಬ್ಕಾನ್ಷಿಯಸ್ಸಲ್ಲಿನೇ ಓಕೆ ನನಗೆ ಈ ಪರ್ಸನ್ ಬೇಕು, ಈ ಪರ್ಸನ್ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಈ ಪರ್ಸನ್ ಜೊತೆ ನಾನು ಯಾವಾಗಲೂ ಮಾತಾಡ್ತಾ ಇರಬೇಕು, ಮೆಸೇಜ್ ಮಾಡಬೇಕು, ಎಲ್ಲ ಶೇರ್ ಮಾಡ್ಕೊಳ್ಬೇಕು, ಈ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಗ್ರೋತ್ ನೋಡಬೇಕು, ಬಟ್ ನನಗಿಲ್ಲಿ ಆಗ್ತಾಯಿಲ್ಲ because of so many reasons ಅಂತ ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಕಡೆ ಓವರ್ ಆಲ್ energy ಏನಿದೆ, yes, they want have a clarity. ಅವ್ರಿಗೆ ಒಂದು ಕ್ಲಾರಿಟಿ ನೆಸಸರಿ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಮೇ ಬಿ ಅವ್ರ ಕ್ಲಾರಿಟಿ ಸಿಗ್ತಾ ಇಲ್ಲ, ಏನು ಮಾಡಬೇಕು, ನೀವು ಬೇಕಾ ಬೇಡವಾ. ಮೇನ್ ಮೇಜರ್ ನನಗಿಲ್ಲಿ ಎನರ್ಜಿ ಕಾಣಿಸ್ತಿರೋದೇ ಅದು ಏನು, ಅವ್ರಿಗೆ ಈ ರಿಲೇಷನ್ಶಿಪ್ ಬೇಕಾ ಬೇಡವಾ, ನೀವು ಬೇಕಾ ಬೇಡವಾ. ತುಂಬ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ, ತುಂಬ ಥಾಟ್ಸ್ಗಳಿದೆ. ಯಾವಾಗಲೂ ಟ್ವೆಂಟಿ ಫೋರ್ ಬೈ ಸೆವೆನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಟ್ವೆಂಟಿ ಫೋರ್ ಬೈ ಸೆವೆನ್. ಓಕೆನಾ? ನಿಮ್ಮ ಬ ನಿಮ್ಮ ಮೇಲೆ ಅದೊಂದು ಒಬ್ಸೆಷನ್ ಕೂಡ ನನಗಿಲ್ಲಿ ಕಾಣಿಸ್ತದೆ. They won't express their feelings. ಅವರ ಒಂದು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಬೇಕು ಅಂತ ಇದ್ದಾರೆ, ಅವರ ಒಂದು ಫೀಲಿಂಗ್ಸ್ನ ಹೇಳ್ಕೊಬೇಕು ಅಂತ ಇದ್ದಾರೆ, ಆಗ್ತಾ ಇಲ್ಲ.
ಈವನ್ ಅವರ ಒಂದು ಶಾರ್ಪ್ ವರ್ಡ್ಸಿಂದ ಕೂಡ ತುಂಬ ಜನಕ್ಕೆ ಇಲ್ಲಿ ಹರ್ಟ್ ಆಗಿದೆ. ಲೈಕ್ ನೀವಿಬ್ಬರು ನೋ ಕಾಂಟ್ಯಾಕ್ಟ್ ಇಲ್ಲ ಲಾಂಗ್ ಡಿಸ್ಟೆನ್ಸ್ ಆಗಬೇಕಾದ್ರೆ ಅಥವಾ ಒಂದು ರೀಸೆಂಟ್ ಪಾಸ್ಟಲ್ಲಿ ನಿಮ್ಮಿಬ್ಬರ ಮಧ್ಯೆ ಆಗಿರೋಂಥ ಕಮ್ಯುನಿಕೇಷನಲ್ಲಿ ಅವರು ತುಂಬ ನಿಮಗೆ ಹರ್ಟ್ ಆಗೋ ರೀತಿ ಮಾತಾಡಿದ್ದಾರೆ, ಓಕೆನಾ? ಅದರಿಂದ ನಿಮಗೆ ತುಂಬ ಹರ್ಟ್ ಆಗಿರ್ಬೋದು, ಇಲ್ಲ ನೀವು ಅವ್ರಿಗೆ ಹರ್ಟ್ ಆಗಿರೋ ಥರ ಮಾತಾಡಿರ್ಬೋದು. It's vice versa, anything it could be. So ಅದ್ರ ಬಗ್ಗೆ ಏನು ಮತ್ತೆ ಮಾತಾಡಬೇಕು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು, ಇವ್ರ ಮೈಂಡ್ ಸೆಟ್ಟಲ್ಲಿ ಏನಿದೆ ಅದನ್ನು ಹೇಳ್ಕೊಬೇಕು. ಓಕೆ, ನಾನೇ ಫಸ್ಟು ಆ್ಯಕ್ಷನ್ ತೊಗೊಳ್ಬಿಡ್ತೀನಿ, ನಾನೇ ಫಸ್ಟು ಮಾತಾಡ್ತೀನಿ ಅನ್ನೋ ಎನರ್ಜೀಸ್ ಕೂಡ ನನಗಿಲ್ಲಿ ಕಾಣಿಸ್ತಾ ಇದೆ. ಈವನ್ ಅವ್ರು ಅದಕ್ಕೂ ಕೂಡ ಆ್ಯಕ್ಷನ್ ಕೂಡ ತೊಗೊಬೋದು, ಓಕೆನಾ? ಲೈಕ್ ಓಕೆ, ನಾನು ಸಾರಿ, ನಾನು ಮಾತಾಡಿದ್ದು ತಪ್ಪಾಯಿತು, ಇಲ್ಲ ನಾನು ನಿನ್ನಿಂದ ಬ್ರೇಕಪ್ ಮಾಡ್ಕೊಂಡು ಹೋಗಿ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡು, ನಂಗೆ ವಾಪಸ್ ನೀನು ಬೇಕು, ಮತ್ತು ಪ್ರಪೋಸಲ್ ತೊಗೊಂಬರೋ ಥರ, ಮತ್ತು ಒಂದು ಅಪಾಲಜಿ ತೊಗೊಂಬರೋ ಥರ, ಏನೊಂದು ಆಫರ್ ಇಲ್ಲಿ ತೊಗೊಂಬರೋ ಥರ ನನಗಿಲ್ಲಿ ಕಾಣಿಸ್ತದೆ. Even they are very ready, almost ಇನ್ನೊಂದು ಹೆಜ್ಜೆ ಇಡಬೇಕಷ್ಟೇ, ಕಂಪ್ಲೀಟಾಗಿ ರೆಡಿ ಆಗಿದ್ದಾರೆ. ಅವರ ಒಂದು ಎಮೋಷನ್ಸ್ನ ಸ್ಟೇಬಲ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಈಗಲೇ ಹೇಳ್ತೀನಿ, ಈ ಒಂದು ಪರ್ಸನ್ ಏನಾದ್ರು ಸೀರಿಯಸ್ ಆಗಿ ನನಗಿಲ್ಲಿ ಕಾಣಿಸ್ತಾ ಇಲ್ಲ. They are not serious, they are very disturbed, very confused and options ಕೂಡ ತುಂಬ ಇದೆ. ಸೊ ಸೀರಿಯಸ್ ಆಗಂತೂ ಇಲ್ಲ. ನೀವೇನಾದ್ರು ಕೇಳಿದ್ರೆ ಮೇಡಮ್ ಇದು ಸೀರಿಯಸ್ ನಾನು ಒಪ್ಕೊಬೇಕು ಅನ್ನೋ, ಸೀರಿಯಸ್ ಆಗಿ ಈ ಪರ್ಸನ್ ಇಲ್ಲ. Because see they are still thinking, ಓಕೆನಾ? ಹೌದು, ಸಾರಿ ಕೇಳ್ಕೊಂಬರ್ಬೇಕು, ಆಫರ್ ಕೊಡಬೇಕು, ಹೌದು. ಬಟ್ ಇಲ್ಲಿ ನಿಮ್ಮ ಬಗ್ಗೆ ಯೋಚನೆ ಇದೆ. ಇಲ್ಲಿ ಇದು ನೀವು, ಇಲ್ಲಿ ಬೇರೆ ರೀತಿ ಯೋಚನೆ. ಬಟ್ ಸಿ ಮನುಷ್ಯಗೆ ಬೇರೆ ಕಡೆ ಕೂಡ ಕಣ್ಣಿದೆ, ಓಕೆನಾ? ಇಲ್ಲಿ ಮೂವ್ ಆನ್ ಆಗಿದೆ, ಬಟ್ ಎಲ್ಲ ಥರದ ಯೋಚನೆ, ಎಲ್ಲ ಥರ ಎನರ್ಜೀಸ್ ಇದೆ. ಆ ಸಾರಿನೂ ಕೂಡ ಸೀರಿಯಸ್ ಆಗಿ ಕೇಳ್ಕೊಂಡ್ ಬರ್ತಾ ಇದಾರೆ ಅನ್ನೋ ಥರ ನನಗಿಲ್ಲಿ ಕಾಣಿಸ್ತಾ ಇಲ್ಲ. ಏನೋ ನಿಮ್ದೊಂದು ಮಿಸ್ಸಿಂಗ್ ಪ್ಲೇಸ್ ಇರೋದ್ರಿಂದ ನಿಮಗೆ ಸಾರಿ ಕೇಳಬೇಕು ಅಂತ ಇದ್ದಾರೆ ಅವರ ಒಂದು ಕರೆಂಟ್ ಎನರ್ಜೀಸಲ್ಲಿ. ಇದು ಮತ್ತೆ ಎನರ್ಜೀಸ್ ಚೇಂಜ್ ಆಗ್ಬೋದು, because ನಾವಿಲ್ಲಿ ಬರೀ ಕರೆಂಟ್ ಎನರ್ಜೀಸ್ ಮಾತ್ರ ಇವಾಗಿನ ಪ್ರೆಸೆಂಟ್ ಎನರ್ಜೀಸ್ ಚೆಕ್ ಮಾಡ್ತಿರೋದ್ರಿಂದ it could be anything. Changes ಕೂಡ ಆಗ್ಬೋದು, ಇಲ್ಲ ಇದೇ ರೀತಿ ಇರ್ಬೋದು. ತುಂಬ ಜನಕ್ಕೆ ನಿಮ್ಮ ಪರ್ಸನ್ ಬಂದು ಸಾರಿ ಕೇಳ್ಬೋದು, ತುಂಬ ಜನ ನಿಮ್ಮಿಂದ ಸಾರಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈವನ್ ನಿಮ್ಮ ಪರ್ಸನ್ ಕೂಡ ನಿಮ್ಮಿಂದ ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. Okay, I am sorry, please forgive me, ಬಂದ್ಬಿಡು ನನ್ನ ಹತ್ರ ವಾಪಸ್ ಬಾ, ಈ ಥರ ಎಲ್ಲ ನೀವು ಹೇಳಿ ಅಂತ ಅವ್ರು ಕಾಯ್ತಾ ಇದ್ದಾರೆ. ನೀವು ಹೇಳ್ತೀರಾ, ತುಂಬ ಜನ ಹೇಳ್ತೀರಾ, ಇಲ್ಲ ಅಂತಲ್ಲ, ತುಂಬ ಜನ ಹೇಳ್ತೀರಾ, ಬಟ್ ತುಂಬ ಜನ ಹೇಳಲ್ಲ. ಇಲ್ಲಿ ಒಬ್ಬರು ಮೆಚ್ಯೂರ್ ಆಗಿದ್ದಾರೆ, ಇನ್ನೊಬ್ಬರು ತುಂಬ ಇಮ್ಮೆಚ್ಯೂರ್ ಆಗಿದ್ದಾರೆ ಅಂತಂದರೆ ಅಕಸ್ಮಾತ್ ನೀವೇನಾದ್ರು ತುಂಬ ಮೆಚ್ಯೂರ್ ಪರ್ಸನ್ ಅಂತ ಅಂದರೆ ನಿಮ್ಮ ಪರ್ಸನ್ ಇಮ್ಮೆಚ್ಯೂರ್ ಆಗಿರ್ತಾರೆ. ಇಮ್ಮೆಚ್ಯೂರ್ ಅಂತಂದರೆ ಇವಾಗ ನೀವು ಎಷ್ಟು ಲೈಫ್ ಬಗ್ಗೆ ಸೀರಿಯಸ್ ಆಗಿದ್ದೀರಾ, ಇಲ್ಲ ಲವ್ ರಿಲೇಷನ್ಶಿಪ್ ಬಗ್ಗೆ ಎಷ್ಟು ಸೀರಿಯಸ್ ಆಗಿದ್ದೀರಾ, ನಿಮ್ಮ ಪರ್ಸನ್ ಆ ರೀತಿ ಇರಲ್ಲ. ಈ ಒಂದು ಎನರ್ಜೀಸ್ ಕಾಣಿಸ್ತದೆ. So possibly there is a chance that ಅವರು ನಿಮ್ಮ ಕಡೆಗೆ ಒಂದು ಅಪಾಲಜಿ ಇಲ್ಲ ಸಾರಿ ಕೇಳ್ಬೋದು. So let's see what is their love messages towards. ನಿಮ್ಮ ಕಡೆಗೆ ಏನು ಲವ್ ಮೆಸೇಜಸ್ ಇದೆ? ಪ್ಲೀಸ್ ಅವರ ಲವ್ ಮೆಸೇಜಸ್ ಏನು ದಯವಿಟ್ಟು ನನ್ನ ವ್ಯೂವರ್ಸ್ಗೆ ತಿಳಿಸ್ಕೊಡಿ.
ನಿನ್ನ ಪ್ರೀತಿ ಕವನವಲ್ಲ, ಇದು ನನ್ನ ನಿಜವಾದ ಬದುಕು. ಓಕೆ, ಏನು ನಿಜವಾದ ಬದುಕು ನನಗಂತೂ ಗೊತ್ತಿಲ್ಲ. Just pull out this card. ತುಂಬ ಸ್ಟಕ್ ಇದೆ, ಲೈಕ್ ಅವ್ರ ಮನಸ್ಸಲ್ಲಿ ಇರೋದನ್ನ ಹೇಳ್ಕೊಬೇಕು ಅಂತಂದ್ರೂ ಅವ್ರು ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ಥರ ಒಂದು ಸಿಚುವೇಶನಲ್ಲಿದ್ದಾರೆ. ನಿನ್ನ text equals full day energy. Okay, ನಿಮ್ಮ ಟೆಕ್ಸ್ಟಿಗೆ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. ನಿನ್ನನ್ನು ನೋಡಿದ ದಿನ ನನಗೆ ನೋಡದ ದಿನ, ಓಕೆ, ನಿನ್ನನ್ನು ನೋಡದ ದಿನ ನನಗೆ incomplete. Okay, so this are their messages. ಅವ್ರಿಗೆ ಯಾವತ್ತು ನಿಮ್ಮನ್ನ ನೋಡಲ್ಲ ಅವತ್ತು ಅವ್ರಿಗೆ ತುಂಬಾ ಡೇ ಇನ್ಕಂಪ್ಲೀಟ್ ಅಂತ ಫೀಲ್ ಆಗುತ್ತಂತೆ. ಓಕೆನಾ? So yes, that was it for today. Thank you so much for tuning in. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಈ ವಿಡಿಯೋ ರೆಸೊನೇಟ್ ಆಯಿತು ಅಂದ್ಕೊಳ್ತೀನಿ. ಆಗಿದ್ರೆ ದಯವಿಟ್ಟು ಸೆವೆನ್ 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 ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ಏಯ್ಟ್ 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 ಅಂತ ಕಾಮೆಂಟ್ ಮಾಡಿ, ಇಲ್ಲ ಹಾರ್ಟ್ ಬ್ರೇಕ್ ಕಾಮೆಂಟ್ ಮಾಡಿ. ಎಸ್ ಮೇಡಮ್, ನನ್ನ ಜೀವನದಲ್ಲಿ ಈ ಥರ ನನ್ನ ಪರ್ಸನ್ ಈ ಥರ ನೆಗೆಟಿವ್ ಆಗಿದ್ದಾರೆ ಅಂತ ಕಾಮೆಂಟ್ ಮಾಡಿ. ಓಕೆನಾ? So thank you so much, love you all, have great day, bye.